Hi friends, welcome back to my channel. ಇವತ್ತು ನಾವು ಮೆಂತ್ಯ ಕಾಳು ಗ್ರೇವಿ ಮಾಡೋಣ. ಯಾವ ರೀತಿ ಮಾಡೋದನ್ನ ನೋಡ್ಕೊಂಬರೋಣ ಬನ್ನಿ. ಇದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ನೀವು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರ್ತದೆ.
ಮೆಂತ್ಯ ಕಾಳನ್ನ ಮೊಳಕೆ ಬರಿಸ್ಕೊಂಡಿದ್ದೀವಿ ಈ ಥರ. ಇದ್ರ ಗ್ರೇವಿ ಮಾಡೋಣ. ಈ ರೀತಿ ಒಂದು ಬಾಣಲಿ ಇಟ್ಕೊಳ್ಳಿ, ಎಣ್ಣೆ ಹಾಕ್ಕೊಳ್ಳಿ ಸ್ವಲ್ಪ. ನೋಡಿ, ಎಣ್ಣೆ ಕಾದಿದೆ. ಇವಾಗ ಮೆಂತ್ಯ ಕಾಳುಗಳನ್ನ ಮೊಳಕೆ ಬರಿಸ್ಕೊಂಡಿದ್ವಲ್ಲ, ಅದನ್ನು ಇದರಲ್ಲಿ ಈ ರೀತಿ ಹಾಕೊಳ್ಳಿ. ಹಾಕಿ ಒಂದು ಒಂದೆರಡು ನಿಮಿಷ ಪ್ಲೇಟ್ನ ಈ ಥರ ಕ್ಲೋಸ್ ಮಾಡಿ. ನೋಡಿ, ಈ ರೀತಿ ಟೊಮಾಟೊ, ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಕಟ್ ಮಾಡ್ಕೊಂಡಿದ್ದೀವಿ. ಒಂದು ನಾಲ್ಕು ಟೊಮಾಟೊ ಕಟ್ ಮಾಡ್ಕೊಂಡಿದ್ದೀವಿ. ನೋಡಿ, ಇವಾಗ ಈರುಳ್ಳಿನ ಹಾಕೊಳ್ಳಿ. ನೋಡಿ, ಈರುಳ್ಳಿ ಎಲ್ಲ ಸರಿಯಾಗಿದೆ. ಈರುಳ್ಳಿ ಎಲ್ಲ. ಇವಾಗ ಟೊಮಾಟೊ, ಕೊತ್ತಂಬರಿ ಎಲ್ಲವನ್ನು ಇದರಲ್ಲಿ ಸೇರಿಸ್ಕೊಳ್ಳಿ. ಹಾಕಿ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಖಾರ ಹಾಕ್ಕೊಳ್ಳಿ. ಖಾರದ ಪುಡಿನ ನಿಮ್ಗೆ ಎಷ್ಟು ಬೇಕೋ ಖಾರ ಅಷ್ಟು ಹಾಕ್ಕೊಳ್ಳಿ. ಇಲ್ಲಿ ನಾನು ಎರಡು ಸ್ಪೂನಷ್ಟು ಖಾರ ಹಾಕ್ಕೊಂಡಿದ್ದೀನಿ.
ಅರಿಶಿನ ಪೌಡ್ರ್ ಹಾಕೊಳ್ಳಿ. ಚಿಟಿಕೆ ಅರಿಶಿನ ಪೌಡ್ರ್ ಹಾಕೊಬೇಕು. ಹಾಕಿ ಸ್ವಲ್ಪ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈ ನೋಡಿ, ಮಸಾಲೆ ರುಬ್ಕೊಂಡಿದ್ವಿ. ಕೊಬ್ಬರಿ, ಬೆಳ್ಳುಳ್ಳಿ, ಶುಂಠಿ ಹಾಕಿ ಈ ಥರ ರುಬ್ಕೊಂಡು ಇಟ್ಕೊಂಡಿದ್ವಿ. ಅದನ್ನು ಇದರಲ್ಲಿ ಹಾಕೊಳ್ಳಿ. ನೋಡಿ, ಒಂದು ಲೋಟದಷ್ಟು ನೀರು ಹಾಕಿ ಹಾಕಿ ಎಲ್ಲವನ್ನು ಚೆನ್ನಾಗಿ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡಿ. ಇವಾಗ ಒಂದು ಐದು ನಿಮಿಷ ಚೆನ್ನಾಗಿ ಬಾಯ್ಲ್ ಆಗಲಿ, ಕಾಳೆಲ್ಲ ಬೇಯಬೇಕು. ನೋಡಿ, ಈ ರೀತಿ ಇವಾಗ ಈ ರೀತಿ ಆಗಿದೆ. ಇವಾಗ ಇವಾಗ ಒಂದು ಸ್ಪೂನಷ್ಟು ತುಪ್ಪನ ಹಾಕೊಳ್ಳಿ. ತುಪ್ಪ ಹಾಕಿದ್ರೆ ಚೆನ್ನಾಗಿ ಬರ್ತದೆ, ಫ್ಲೇವರ್ ಇರ್ತದಲ್ವ, ಅದು ಚೆನ್ನಾಗಿರ್ತದೆ. ನೋಡಿ, ಇದು ಇವಾಗ ಮೆಂತ್ಯ ಕಾಳು ಗ್ರೇವಿ ರೆಡಿಯಾಗಿದೆ. ಇದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು.
ವಾರಕ್ಕೊಮ್ಮೆ ಆದರೂ ಈ ರೀತಿ ಮೊಳಕೆ ಬಡಿಸಿ ತಿನ್ನಬೇಕು. ನಾನು ಒಂದು ಸಲ ಬಾತು ಮಾಡಿದ್ದೀನಿ ಮೊಳಕೆ ಕಾಳ್ದು, ಅದಾದರೂ ಮಾಡ್ಕೊಂಡು ತಿನ್ಬೋದು, ಇದೇ ರೀತಿ ಆದರೂ ಮಾಡ್ಬೋದು. Thank you for watching this video. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.